ಮಧ್ಯ ಕರ್ನಾಟಕದ ಆರಾಧ್ಯ ದೈವ ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯ ದೊಡ್ಡ ಕಾರ್ತಿಕೋತ್ಸವ ನವೆಂಬರ್ 28ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಎಚ್ ಗಂಗಾಧರಪ್ಪ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನವೆಂಬರ್ 21ರಂದು ಸಣ್ಣ ಕಾರ್ತಿಕೋತ್ಸವ ನಡೆಯಲಿದ್ದು, ನವೆಂಬರ್ 27ರಂದು ಲಕ್ಷ ದೀಪೋತ್ಸವ ನಡೆಯಲಿದ್ದು, ಅಂದು ಬೆಳ್ಳಿ ರಥೋತ್ಸವ ನಡೆಯಲಿದೆ ಎಂದರು. ನವೆಂಬರ್ 28ರಂದು ದೊಡ್ಡ ಕಾರ್ತಿಕೋತ್ಸವ ನಡೆಯಲಿದ್ದು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದ್ದಾರೆ.
ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯಲ್ಲಿ ನಮಸ್ಕರಿಸುತ್ತಾ, ಈ ದಿನ ನಾವು ಈಗ ಶ್ರೀ ಕಾರ್ತಿಕೋತ್ಸವದ ಶ್ರೀಗಳ ಕಾರ್ತಿಕೋತ್ಸವದ ಪ್ರಯುಕ್ತ ಮಾತಾಡ್ತಾ ಇದ್ದೀವಿ. ನಾವು ಶ್ರೀ ಕಾರ್ತಿಕೋತ್ಸವ ಅಮಾವಾಸ್ಯೆಯಿಂದ ಸ್ಟಾರ್ಟ್ ಕಾರ್ತಿಕೋತ್ಸವ ಪ್ರಾರಂಭವಾಗಿದೆ. ಬಂಡೆ ರಂಗನಾಥ ಸ್ವಾಮಿಗೆ ಕಾರ್ತಿಕ ದೀಪ ಹಚ್ಚೋದ್ರ ಮೂಲಕ ಈ ಕಾರ್ತಿಕೋತ್ಸವನ ಅಧಿಕೃತವಾಗಿ ಚಾಲನೆ ಮಾಡ್ತೀವಿ. ನಮ್ಮ ಈ 21ನೇ ತಾರೀಕು 11, 21-11-2025ರಂದು ಸಣ್ಣ ಕಾರ್ತಿಕೋತ್ಸವ ಇದೆ. ಹಾಗೆ ದೊಡ್ಡ ಲಕ್ಷ ದೀಪೋತ್ಸವ 27-8-2025ರಂದು ಲಕ್ಷ ದೀಪೋತ್ಸವ ಇದೆ. ಅವತ್ತು ನಮ್ಮ ಬೆಳ್ಳಿ ರಥೋತ್ಸವ ಅದ್ಧೂರಿಯಾಗಿ ನಡೀತದೆ. ಎಲ್ಲ ಭಕ್ತರು ಸೇರ್ಕೋಬೇಕು. ಹಾಗೆ ನಮ್ಮ ದೊಡ್ಡ ರಥೋತ್ಸವ 28-11-2025ರಂದಿದೆ. ಹಾಗೆ ಎಲ್ಲ ಭಕ್ತರಿಗೂ ಸಹ ಬರಬೇಕು, ಈ ಕಾರ್ತಿಕೋತ್ಸವದಲ್ಲಿ ಭಾಗವಹಿಸಬೇಕು. ಈ ಚಳಿಗಾಲ ಇದೆ, ಚಳಿಗಾಲದಿಂದ ಪೂರ್ವ ಸಿದ್ಧತೆಯೊಂದಿಗೆ ಬರಬೇಕು. ಈಗ ಚಳಿ ಜಾಸ್ತಿ ಆಗ್ತಾ ಇದೆ, ಚಳಿ ಪೂರ್ವ ಸಿದ್ಧತೆಗೆ ಬರಬೇಕು. ನಮ್ಮಲ್ಲಿ ದಾಸೋಹ ವ್ಯವಸ್ಥೆ ಇರ್ತದೆ, ರೂಮಿನ ಕೊರತೆ ಕಾಣ್ತಾ ಇದೆ ಸ್ವಲ್ಪ. ಹಾಗಾಗಿ ಪೂರ್ವ ತಯಾರಿಯೊಂದಿಗೆ ಬರಬೇಕಾಗಿ ಎಲ್ಲ ಭಕ್ತಾದಿಗಳಿಗೆ ಕೇಳ್ಕೊಳ್ತೇನೆ. ಎಲ್ಲರಿಗೂ ಸಹ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು.